ಇಂದಿನ ಮಾರುಕಟ್ಟೆ ಅರಿಶಿಣ ಬೆಲೆ ನೋಡೋಣ ಬನ್ನಿ. Turmuric rate ಹಳದ್ಕ ಬೆಲೆ ನೋಡೋಣ ಬನ್ನಿ. Bengaluru market A P M ಸಿಯಲ್ಲಿ ಇಂದಿನ ಟೆಂಡರ್ ಆಗಿರುವ ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. ಹದಿಮೂರು ಸಾವಿರದ ಐವತ್ತು ರೂಪಾಯಿ ಒಂದು ಕ್ವಿಂಟಲು, ಹದಿಮೂರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಹದಿಮೂರು ಸಾವಿರದ ಆರುನೂರು ರೂಪಾಯಿ, ಹದಿನಾಲ್ಕು ಸಾವಿರದ ಐವತ್ತು ರೂಪಾಯಿ ಒಂದು ಕ್ವಿಂಟಲು. ಚೆನ್ನಾಗಿ ಕ್ವಾಂಟಿಟಿ ಫಸ್ಟ್ ಕ್ಲಾಸ್ ಡ್ರೈ ಅರಿಶಿಣ turmuric rate ಒಳ್ಳೆ ಕ್ವಾಂಟಿಟಿ ಇದ್ದಿದ್ದು ಇವತ್ತು ಇಂದಿನ ರೇಟ ಮಾರ್ಕೆಟದಲ್ಲಿ ಶೇರ್ ಮಾಡಲಾಗಿದೆ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ. ಚಾಮರಾಜಪೇಟೆ ಹನ್ನೆರಡು ಸಾವಿರದ ಐದುನೂರು ರೂಪಾಯಿ, ಹದಿಮೂರು ಸಾವಿರದ ನಾನ್ನೂರ ಐವತ್ತೈದು ರೂಪಾಯಿ, ಹದಿನಾಲ್ಕು ಸಾವಿರ ರೂಪಾಯಿ ಒಂದು ಕ್ವಿಂಟಲು. ಹದಿಮೂರು ಸಾವಿರದ ನಾನ್ನೂರ ಐವತ್ತು ಐದು ರೂಪಾಯಿ ಮಧ್ಯಮು, ಕನಿಷ್ಠ ಗರಿಷ್ಠ ಬೆಲೆ ಇಂದಿನ ಶೇರು. ಬಂಗಾರಪೇಟೆಯಲ್ಲಿ ನೋಡೋಣ ಬನ್ನಿ. ಹನ್ನೆರಡು ಸಾವಿರದ ಆರುನೂರು ರೂಪಾಯಿ, ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ, ಹದಿನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಮಧ್ಯಮು, ಮೀಡಿಯಮು, ಗರಿಷ್ಠ, ಕನಿಷ್ಠ ಒಳ್ಳೆ ಕ್ವಾಂಟಿಟಿ. ಅರಸೀಕೆರೆ ನೋಡೋದಾದರೆ ಹನ್ನೆರಡು ಸಾವಿರದ ನೂರ ಐವತ್ತು ರೂಪಾಯಿ, ಹದಿಮೂರು ಸಾವಿರದ ನಾನ್ನೂರು, ಹದಿನಾಲ್ಕು ಸಾವಿರ ರೂಪಾಯಿ ತನಕ ಇಂದಿನ ಮಾರ್ಕೆಟ ಬೆಲೆ ಶೇರ್ ಮಾಡಲಾಗಿದೆ. ಒಳ್ಳೆ ಕ್ವಾಂಟಿಟಿ ಹದಿನಾಲ್ಕು ಸಾವಿರ ತನಕ ಇದೆ, ಹದಿನಾಲ್ಕೂವರೆ ಇದೆ. ಬಾಂಬೆಯಲ್ಲಿ ನೋಡೋಣ ಬನ್ನಿ. ಹದಿಮೂರು ಸಾವಿರದ ನಾನ್ನೂರ ಐವತ್ತೈದು ರೂಪಾಯಿ ಒಂದು ಕ್ವಿಂಟಲು, ಹದಿನಾಲ್ಕು ಸಾವಿರ ರೂಪಾಯಿ, ಹದಿನಾಲ್ಕು ಸಾವಿರದ ಐದುನೂರ ಐವತ್ತೈದು ರೂಪಾಯಿ ಒಂದು ಕ್ವಿಂಟಲು. ಮಧ್ಯಮು, ಮೀಡಿಯಮು, ಕನಿಷ್ಠ, ಗರಿಷ್ಠ ಒಳ್ಳೆ ಕ್ವಾಂಟಿಟಿ ಚೆನ್ನಾಗಿದ್ದು ನೋಡೋದಾದರೆ ಪುಣೆ ಮಾರ್ಕೆಟ್ ಹದಿಮೂರು ಸಾವಿರದ ನಾನ್ನೂರು, ಹದಿನಾಲ್ಕು ಸಾವಿರ, ಹದಿನಾಲ್ಕು ಸಾವಿರದ ಆರುನೂರು ರೂಪಾಯಿ. ಒಳ್ಳೆ ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು ಇಂದಿನ ಮಾರುಕಟ್ಟೆ ಬೆಲೆ ನೋಡೋಣ. ಒಳ್ಳೆಯ ಇಂದಿನ ರೇಟ್ ಅನ್ಬೋದು. ಸಾ ಸಾಂಗ್ಲಿಯಲ್ಲಿ ನೋಡೋಣ ಬನ್ನಿ. A P M C market ಒಳ್ಳೆಯ ಮಾರ್ಕೆಟ್. ಹದಿಮೂರು ಸಾವಿರದ ಮುನ್ನೂರು, ಹದಿನಾಲ್ಕು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಹದಿನಾಲ್ಕು ಸಾವಿರದ ಐದುನೂರು ರೂಪಾಯಿ. ಒಳ್ಳೆಯ ಕ್ವಾಂಟಿಟಿ ಹದಿನಾಲ್ಕು ಸಾವಿರದ ಐದುನೂರು ರೂಪಾಯಿ ಆಲ್ ಕರ್ನಾಟಕ, ಆಲ್ ಮಹಾರಾಷ್ಟ್ರದಲ್ಲಿ. ಮಿರಾಜದಲ್ಲಿ ನೋಡೋದಾದರೆ ಹನ್ನೆರಡು ಸಾವಿರದ ನಾನ್ನೂರು, ಹದಿಮೂರು ಸಾವಿರದ ಐದುನೂರು, ಹದಿಮೂರು ಸಾವಿರದ ಎಂಟುನೂರು, ಹದಿನಾಲ್ಕು ಸಾವಿರದ ಇನ್ನೂರು ರೂಪಾಯಿ. ಪ್ರತಿ ಮಾರ್ಕೆಟಲ್ಲಿ ಚೆನ್ನಾಗಿ ಓಡುವ ರೇಟ್ ಅಂದರೆ ಅರಿಶಿಣ, ಡ್ರೈ ಅರಿಶಿಣ ಒಳ್ಳೆಯ ಕ್ವಾಂಟಿಟಿ ಹದಿನಾಲ್ಕು ಸಾವಿರದ ಐದುನೂರು, ಹದಿನಾಲ್ಕು ಸಾವಿರದ ನಾನ್ನೂರು, ಹದಿನಾಲ್ಕು ಸಾವಿರದ ಎಂಟುನೂರು ತನಕನೂ ಇಂದಿನ ಮಾರ್ಕೆಟ್ ಬೆಲೆ ಸೇರಲ ಮಾಡಲಾಗಿದೆ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡೋದಕ್ಕೆ ತುಂಬ ಧನ್ಯವಾದಗಳು. ದಿನನಿತ್ಯ ಶುಂಠಿ ಹಾಗೂ ಈರುಳ್ಳಿ, ಅರಿಶಿಣ ಬೆಲೆ ಶೇರ್ ಮಾಡಲಾಗಿದೆ.